ವಿಜಯನಗರ ವಿಧಾನಸಭಾ ಕ್ಷೇತ್ರದ ರಾಜ್ಕುಮಾರ್ ವಾರ್ಡ್ನಲ್ಲಿ ಸಮಾಜ ಸೇವಕರಾದ ಸೋಮಶೇಖರ್ ಆರ್ಜಿಎಸ್ ಗೌಡರವರ ಹುಟ್ಟುಹಬ್ಬ ಆಚರಣೆ. ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ಹುಟ್ಟುಹಬ್ಬ ಆಚರಣೆಯನ್ನ ಬೃಹತ್ ಕೇಕ್ ಕತ್ತರಿಸಿ ಪೌರಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದರು. ಹಾಗೂ ಸ್ನೇಹಿತರು, ಬಂಧು ಮಿತ್ರರು, ಅಭಿಮಾನಿಗಳು ಹೂಗುಚ್ಚ, ಹೂವಿನ ಹಾರ ಹಾಕುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಹುಟ್ಟುಹಬ್ಬದ ಪ್ರಯುಕ್ತ ಹೆಲ್ತ್ ಕ್ಯಾಂಪ್, ರಕ್ತದಾನ ಶಿಬಿರ, ಶುಗರ್, ಬಿಪಿ ತಪಾಸಣೆ ಹಾಗೂ ಇಸಿಜಿ, ಕಣ್ಣಿನ ತಪಾಸಣೆ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಆಗಮಿಸಿದ ಎಲ್ಲರಿಗೂ ಬಿರಿಯಾನಿ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಸೋಮಶೇಖರ್ ಅವರು ತಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
7 ಗಂಟೆಯಿಂದ ಸತತವಾಗಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಎಲ್ಲರಿಗೂ ಫ್ರೀ ರಕ್ತ ಶಿಬಿರ, ಫ್ರೀ ನಮ್ಮ I camp ಹಾಗೂ ಇಸಿಜಿ ಹಾಗೂ ಸೀರೆ ವಿತರಣಾ ಕಾರ್ಯಕ್ರಮ, ಆಮೇಲೆ ಸ್ವೀಟು, ಬಿರಿಯಾನಿ ಎಲ್ಲ ಮಾಡ್ಕೊಂಡು ಪಾಪ ಬೆಳಗ್ಗೆಯಿಂದ ಇಲ್ಲೇ ಇದ್ದಾರೆ ಎಲ್ರೂ. ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ, ನನ್ನ ಕ್ಷೇತ್ರದ ಜನರಿಗೆ ನಾನೇನು ಎಲೆಕ್ಷನ್ನು ಅದು ಇದು ಅಂತ ನಾನು ನಿಂತ್ಕೊಳಕ್ಕಲ್ಲ. ನಾನು 20 ವರ್ಷದಿಂದ ಕೆಲಸ ಮಾಡ್ತಾನೆ ಇದ್ದೀನಿ. ಕರೋನಾದಲ್ಲಿ 2 ವರ್ಷ ಸತತವಾಗಿ ಎಲ್ಲ ಮನೆಗೂ ಹೋಗಿ ಮಾಡಿದ್ದೀನಿ. ಹಾಗೂ ಎಲ್ಲ free books, free bags, free dress, ಚಿನ್ನದ ಮೂಗುಬಟ್ಟುಗಳು ಎಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿ ಹೆಣ್ಮಕ್ಳುಗಳಿಗೆ ಎಲ್ಲ ತರಹದ ಕಾರ್ಯಕ್ರಮಗಳನ್ನ ವರ್ಷ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಈ ಸಲ ವಿಭಿನ್ನವಾಗಿ ರಕ್ತ ಶಿಬಿರವನ್ನು ಏರ್ಪಡಿಸಿ ಸಕ್ಸಸ್ಫುಲ್ ಆಗಿದೆ. ಎಲ್ಲರೂ ನಮ್ಮ ಏನು ಅಕ್ಕ ತಂಗಿದಿರು, ಅಣ್ಣ ತಮ್ಮಂದಿರು ಖುಷಿಯಾಗಿ ಹೋಗಿದ್ದಾರೆ. ಇನ್ನ ಮೂರು ಮೂರು ತಿಂಗಳು ಈ ತರ ಕಾರ್ಯಕ್ರಮ ಮಾಡಿಸ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಾನು ಪಕ್ಷೇತರ ನಿಂತರೂ ಗೆಲ್ತೀನಿ, ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ನನ್ಗೆ ಗೊತ್ತು. ಆದ್ರೆ ಸದಾ ನಮ್ಮ ರಾಜಾಜಿನಗರ ರಾಜ್ಕುಮಾರ್ ವಾರ್ಡ್ನ ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು. ಒಗ್ಗಟ್ಟಾಗಿ ನಮ್ಮ ಜೊತೆ ಇರ್ಬೇಕು. ಸದಾ ನಾವು ನಿಮ್ ಜೊತೆ ಇದ್ದೀವಿ, ಇದ್ದೇ ಇರ್ತೀವಿ. ಒಳ್ಳೇದಾಗ್ಲಿ. ಇನ್ನ 1 ಅವರ್ ರಕ್ತ ಶಿಬಿರ ನಡೀತಾನೆ ಇದೆ. ಇನ್ನು ECG ಇದೆ, ದಯವಿಟ್ಟು ಎಲ್ಲರೂ ಬಂದು ಮಾಡಿಸ್ಕೊಳ್ಬೋದು. ಹಾಗೂ ಈಗ ನಾನು ಇವಾಗ ಹೇಳ್ಬೇಕು ಅಂದ್ರೆ, ರಾಜ್ಯದ ಇಡೀ ಇಂಡಿಯಾದಲ್ಲಿ ಕರ್ನಾಟಕ ರಾಜ್ಯ ಶಾಂತಿಯುತ ರಾಜ್ಯ. ಇದನ್ನು ನಾವು ಯಾವತ್ತು ಅವ್ರು BJP ಅಂತೆ, ಇವ್ರು ಇದಂತೆ, ಹಿಂದೂ ಮುಸ್ಲಿಮ್ಸ್ ಅಂತ ನಾವು ಯಾವುದು ಅಳಗೆ ಎಳೆಯಬಾರ್ದು. ಹಾಗೂ ನಾವು ಏನ್ ಮಾಡಬೇಕು, ಇದು ಎಲ್ಲ ಭಾಗ್ಯಗಳು ಫ್ರೀಯಾಗಿ ನಡೀತಾ ಇದೆ ನಮ್ಮಲ್ಲಿ. ಇದನ್ನ ಸತತವಾಗಿ ಈ ಭಾಗ್ಯಗಳನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಹೆಣ್ಮಕ್ಳಿಗೂ ಒಳ್ಳೇದಾಗಿದೆ, ಸಮೃದ್ಧಿಯಾಗಿದೆ ನಾಡು ಅಂದ್ರೆ ಕರ್ನಾಟಕ ನಾಡು. ನಿಲ್ತೀನಿ, ನಿಲ್ತೀನಿ. ನಾನು ಮಾಡಿದ್ದೀನಿ. ಎಲ್ಲ MLA ನಿಂತ್ಕೊಂಡ್ರು, ನನಗೆ ಬೇಡ. ಈಗ ಕಾರ್ಪೊರೇಷನ್ ಎಲೆಕ್ಷನ್ ಇದೆ, ನಿಲ್ತೀನಿ. ಈಗ ನಮ್ಮ ಅಣ್ಣ ತಮ್ಮಂದಿರು ಇದ್ದಾರೆ, ಎಲ್ಲರೂ ಹೋಗ್ಲಿ. ನಾವೇನು ಯಾರಿಗೂ ಮುಂಜ ಕೊಡೋದು, ನಾವು ನಿಂತ್ಕೊಂತೀವಿ ಅಂತ ಇದಲ್ಲ. ಈ ತರದ ಕೆಲಸಗಳಿಲ್ಲ. ನಿಂತ್ರೆ ಹೇಳಿದ್ರೆ ನಿಂತೇ ನಿಲ್ತೀನಿ, ಯಾವುದಕ್ಕೆ ಆಗ್ಲಿ ನಿಲ್ತೀನಿ. ನಾವು ತಲೆ ಕೆಡಿಸ್ಕೊಂಡವರಲ್ಲ, ಎದರ ಮಕ್ಕಳೆಲ್ಲ ನಾವು. ನಾವು ಎಲ್ಲದಕ್ಕೂ ಧೈರ್ಯವಾಗಿ ನಿಲ್ಲವ್ರೆ, ಎಲ್ಲರ ಪರವಾಗಿ ನಿಲ್ಲವ್ರೆ ನಾವು. ಎಲ್ಲ ಕಾರ್ಯಕರ್ತರಿಗೆ ಧನ್ಯವಾದಗಳು. ಎಲ್ಲರಿಗೂ ಸದಾ ನಿಮ್ ಜೊತೆ ನಾನು ರಾಜ್ಕುಮಾರ್ ಎಲ್ಲ ಅಣ್ಣ ತಮ್ಮಂದಿರಿಗೆ ನಾನು ಮನೆ ಮಗನಾಗಿರ್ತೀನಿ, ಯಾವತ್ತೂ ಇದ್ದೇ ಇದ್ದೀನಿ, ಇದ್ದೂ ಇರ್ತೀನಿ. Thank you. Jai Kannada, Jai Karnataka.
ಅಭಿಮಾನ ಹಿಂಗೆ ಹಿಂಗೆ ಇರುತ್ತೆ. ನಮ್ಮ ಜನರ ಅಭಿಮಾನ ಹಂಗೆ ಇರಬೇಕು. ನಮ್ಮ ಕೈಲಿ ಆಗಲ್ಲ, ನಾವು ಸೇವೆನ ಮಾಡ್ಕೊಂಡು ಹೋಗ್ತಿರ್ತೀವಿ ಸರ್. ಖಂಡಿತ ಖಂಡಿತ ಸರ್. ನಮ್ಮ ಸಪೋರ್ಟ್ ಯಾವತ್ತೂ ಇರುತ್ತೆ ಸರ್. ಕೊನೆ ಗಂಟ ನಾವು ಇರ್ತೀವಿ. ನಮ್ಮ ಜನ ಸಪೋರ್ಟ್, ನಮ್ಮ ಫ್ರೆಂಡ್ಸ್ ಸಪೋರ್ಟ್.
ಇಲ್ಲಿ ಇಲ್ಲದೆ ಹೋಗಿ ಸಮಾಜ ಸೇವೆ ಯಾವಾಗಲೂ ನಿರಂತರವಾಗಿ.
ಖಂಡಿತ ಖಂಡಿತ ಸರ್, ಎಲ್ಲ ನಾವು ನಡೆಸ್ಕೊಡ್ತೀವಿ. ಅಣ್ಣ ಹೇಳ್ದಂಗೆ 3-3 ತಿಂಗಳು ನಮ್ಮ ಕಡೆಯಿಂದ ಏನೇ ಸಮಸ್ಯೆ ಇದೆಯೋ ನಾವು ಪ್ರತಿಯೊಂದು ಮಾಡ್ಕೊಡ್ತೀವಿ.